ನಿರಂತರವಾಗಿ ಚಪ್ಪಾಳೆ ತಟ್ಟಬೇಕು. Let's go. ಶಾಸಕರು ಅವರಿಗೆ ಕಾರ್ಯಕ್ರಮ ಕಮಿಟಿಯವರ ಪರವಾಗಿ.
ತುಂಬ ನನಗೆ ಖುಷಿ ವಿಚಾರ. ಆ ಟೀಮ್ನಲ್ಲಿ ಎಲ್ಲ ನಮ್ಮ ಯುವಕರೇ ಇದ್ರು. ಅದು ಭಾಳ ಖುಷಿ ಕೊಡ್ತೀವಿ ಸರ್, ನಿಮ್ಮ ಟೀಮ್ ಭಾಳ ಚೆನ್ನಾಗಿ ಆಡಿದೆ, ನಮಗೂ ಭಾಳ ಖುಷಿ ಆಯಿತು. ನಮ್ಮ ಹುಡುಗರೆಲ್ಲ ಫಸ್ಟ್ ಪ್ರೈಸ್ ತೊಗೊಂಡ್ಬಂದ್ರು, ಮನೆಗೆ ತಂದು ಕೊಟ್ಟರು, ಒಂದು ಭಾಳ ಅಂದ್ರೆ ಖುಷಿ ಕೊಡುವಂಥ ವಿಚಾರ. ಅದೇ ರೀತಿ ನೀವು ಈ ಕ್ರಿಕೆಟನ್ನು ಒಂದು ಸಹಾಯವನ್ನು ಆ ಟ್ರಸ್ಟ್ ಮುಖಾಂತರ ಮಾಡ್ಕೊತ ಬಂದಿದೆ. ಅದೇ ರೀತಿ ಈ ಕ್ರಿಕೆಟ್ ನಮ್ಮ ಏನಪ್ಪ ಮುಸ್ಲಿಂ ಸಮಾಜದವರು ಒಂದು ಈ ಕ್ರಿಕೆಟನ್ನು ಆಡಿಸ್ತಾ ಇದ್ದಾರೆ. ಏನಪ್ಪ ಯುವಕರು ಏನಪ್ಪ ಯುವಕರು ಯಾವುದೇ ಒಂದು ಫಂಕ್ಷನ್ಗಳಲ್ಲಿ ಅಥವಾ ನಮ್ಮ ಸಮಾಜದ ಒಂದು ಯಾವುದೇ ದೊಡ್ಡ ಫಂಕ್ಷನ್ಗಳಿರ್ತಾವೆ, ಅದೇ ಸಮಯದಲ್ಲಿ ಅಷ್ಟೇ ಕೂಡ್ತಾರೆ.
ಸಾಹೇಬ್ರೆ, ಅಂಜುಮನ್ ಚೇರ್ಮನ್ ಕಮಿಟಿ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರೇ, ಎಲ್ಲರಿಗೂ ಈಗಾಗಲೇ ಹಸನ್ ತಟಗಾರ್ ಅಣ್ಣವರು ಅಧ್ಯಕ್ಷರು ಈಗಾಗಲೇ ತಿಳಿಸಿದ್ದಾರೆ, ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವ ಇರಬೇಕು.
ಒಬ್ಬ ಯುವಕ ಇವತ್ತೇನು ಮುಕಳೆಪ್ಪ ಅಂತೇಳಿ ಬಹಳ ಖ್ಯಾತಿಯನ್ನು ಪಡೆದಾನ. ಇವತ್ತು ಅವ್ರಿಗೆ ಬೇಕಾಗಿ ಏನು ಗಾಯತ್ರಿ ಜಾಲಿಯಾಳ್ ಅಂತಕ್ಕಂಥ ಯುವತಿ ಜೊತೆ ಇವತ್ತು ಅವ್ರು ಇಷ್ಟಪಟ್ಕೊಂಡು ಪ್ರೇಮ ವಿವಾಹ ಆಗಿದ್ರು ಕೂಡ ಇವತ್ತು ಒಂದು ಸಂಘ ಒಂದು ಸಂಸ್ಥೆಯವರು ಹೋಗಿ ಅವ್ರ ಮೇಲೆ ಇಂಥ ಒಂದು ಹಲವಾರು ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಾನೆಲ್ಲ ಯುವಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಂತಂದ್ರ, ಇವತ್ತೇನು ಕ್ರೀಡೆಯಲ್ಲಿ ತಾವೇನು ಭಾಗವಹಿಸಿ ಇವತ್ತೇನು ಯಶಸ್ವಿ ಆಗ್ತಾ ಇದ್ದೀರಿ, ಅದ್ರ ಜೊತೆಗೆ ನಮ್ಮೆಲ್ಲ ಯುವಕರು ವಿದ್ಯೆ ವಿದ್ಯೆ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಜೊತೆಗೆ ತಾವೆಲ್ಲರೂ ಕೂಡ ಧಾರ್ಮಿಕ ಚಟುವಟಿಕೆಯಲ್ಲೂ ಕೂಡ ಜಾಸ್ತಿ ಹೆಚ್ಚು ಭಾಗವಹಿಸೋದ್ರ ಮುಖಾಂತರ ಇವತ್ತು ವಿಶೇಷವಾಗಿ ಇವತ್ತು ದೇಶದಲ್ಲಿ ಈಗ ಇವತ್ತು ಮನೆ ನಮ್ಮ ಎರಡು ನಿಮಿಷ ಈ ವೇದಿಕೆಯನ್ನ.
ತಮ್ಮಲ್ಲಿ ವಿನಂತಿ.
ವಕೀಲ್ರ, ನಿಮ್ ವಾರ್ಡ್ ಒಳಗ ಫಾರಂ ತುಂಬಬೇಕದ, ಬೋರ್ಡ್ ಮೇಲೆ ಬರದ್ರಲ್ಲ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಗದಗ ಜಿಲ್ಲೆ ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ವತಿಯಿಂದ ಇವತ್ತು ಇಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಮತಗಳ್ಳತನ ನಿಲ್ಲಿಸಿ ಜನಾದೇಶದ ಕಗ್ಗ.
ಇವತ್ತು ಈ ಪಂದ್ಯಾವಳಿ ಯಾವ ರೀತಿಯಾಗಿರ್ಬೇಕು, ಎಲ್ಲರೂ ಯಾವ ರೀತಿಯಾಗಿ ಭಾಗವಹಿಸಬೇಕು, ನಿಮ್ಮ ಆಟದ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ವಿಚಾರವನ್ನ ಬಹಳ ಚೆನ್ನಾಗಿ ತಾವೆಲ್ಲರೂ ಮಾತನಾಡಿದ್ದಾರೆ. ವಿಶೇಷವಾಗಿ ಏನು doctor A P J Abdul Kalam ಅವರ ಹೆಸರ ಮೇಲೆ ಈ ಪಂದ್ಯಾವಳಿ ನಡೀತಾ ಇದೆ. ಆ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥ ಮತ್ತು ನಮ್ಮ ಈ ದೇಶದ ಪ್ರೆಸಿಡೆಂಟ್ರು ಆದಂತ ಶ್ರೀ ಅಬ್ದುಲ್ ಕಲಾಂ ಅವರ ವಿಚಾರಧಾರೆಗಳು, ಅವರು ನಮ್ಮ ದೇಶಕ್ಕೆ ಕೊಟ್ಟಂತ ಒಂದು ಮಹಾನ್ ಕೊಡುಗೆ, ಇವೆಲ್ಲ ನಾವು ಮನದಲ್ಲಿಟ್ಟುಕೊಂಡು ಈಗೇನ್ ಹಿರಿಯರು ಹೇಳಿದ್ರಲ್ಲ, ಯಾವ ರೀತಿಯಾಗಿ ನಾವು ಆಟದಲ್ಲಿ ಶಿಸ್ತವನ್ನ ಕಾಪಾಡಬೇಕು ಅನ್ನೋ ಏನ್ ಹೇಳಿದ್ರಲ್ಲ, ನೀವು ಮತ್ತೇನು ವಿಚಾರ ಮಾಡಬೇಡಿ. ಅವರ ಹೆಸರ ಮೇಲೆ ಇರ್ತಕ್ಕಂಥ ಟೀಮಿನಲ್ಲಿ ಪಂದ್ಯಾವಳಿಯಲ್ಲಿ ನೀವೆಲ್ಲ ಭಾಗವಹಿಸಿರಿ. ನೀವೆಲ್ಲ ತರ್ತಕ್ಕಂಥ ಗೌರವ ಯಾರಿಗೆ ತಂದಂಗ ಆಗತ್ತಂದ್ರೆ ಅಬ್ದುಲ್ ಕಲಾಂ ಅವ್ರಿಗೆ ತಂದಂಗ ಆಗತ್ತ ಅನ್ನೋ ಮಾತು ನಾವು ಇವತ್ತ ತಿಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ಹುರುಪ್ನ್ಯಾಗ ಮತ್ತೆ ನಿಮ್ದು ವಯಸ್ಸು ಸಣ್ಣದು, ಈ ಪಂದ್ಯಗಳನ್ನ ಆಡ್ತಕ್ಕಂಥ ಸಂದರ್ಭದಲ್ಲಿ ಇದ್ದೇ ಇರ್ತಾವ. ಆದ್ರೆ ನಾವೇನಂತೀವಿ, ನಿಮ್ದೇನ್ ಬಿಸಿ ರಕ್ತ, ನಿಮ್ಮಲ್ಲಿರ್ತಕ್ಕಂಥ ಶೌರ್ಯ ಶಕ್ತಿ ಏನೈತಲ್ಲ, ನಿಮ್ ನಿಮ್ ಪಂದ್ಯ ಗೆದ್ದಿದ್ರಾಗ ನೀವು ತೋರ್ಸ್ಬೇಕದ. ಯಾರೇ ತೋರ್ಸಿದ್ರೆ ಅದು ಅಷ್ಟು ಸಮಂಜಸ ಆಗೋದಿಲ್ಲ. ಅದಕ್ಕೆ ನೀವೆಲ್ಲ ಇವತ್ತು ಏನಿಲ್ಲಿ ಎಲ್ಲ ಸಮಾಜದವ್ರು ಕೂಡಿ, ಅದರಲ್ಲೇ ವಿಶೇಷವಾಗಿ ನಮ್ಮ ಇಸ್ಲಾಂ ಸಮ್ ಸಮಾಜದವರು ಇವತ್ತು ನಿಮ್ಗೆಲ್ಲ ಪ್ರೋತ್ಸಾಹ ಕೊಡ್ಲಿಕ್ಕೆ ಇವತ್ತು ಅವರು ಈ ಪಂದ್ಯಾವಳಿಯನ್ನ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಮತ್ತೆ ಎಲ್ಲರೂ ಜವಾಬ್ದಾರಿ ತೆಗೆದುಕೊಂಡು ಆಯೋಜನೆ ಮಾಡಿದ್ದಾರೆ. ನಾವೆಲ್ಲ ಬಹಳಷ್ಟು ರೀತಿಯ ವಿಷಯಗಳನ್ನ ಇತ್ತೀಚೆಗೆ ನಾವೆಲ್ಲ ನೋಡಿದ್ವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತರ ಬಗ್ಗೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಅವ್ರು ಕೊಟ್ಟಿದ್ದಾರೆ. ಮೊನ್ನೆ ನಾವೆಲ್ಲ ನೋಡಿದ್ವಿ ನಮ್ಮ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಏನ್ ಬಾನು ಮುಸ್ತಾಕ್ ಅವ್ರಿಗೆ ಉದ್ಘಾಟನೆಗೆ ಅವಕಾಶವನ್ನು ಕೊಟ್ಟಾಗ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಮತ್ತು ನಮ್ಮ ವಿರೋಧ ಪಕ್ಷದವರು ಕೂಡ ಅದಕ್ಕೆ ಯಾವುದೇ ರೀತಿಯಿಂದ ತಾಯಿಯ ಹಸ್ತದಿಂದ ಉದ್ಘಾಟನೆ ಮಾಡಿಸಬಾರ್ದು ಅನ್ನೋ ವಿಚಾರವನ್ನು ಇಟ್ಟಿದ್ರು. ಆದ್ರೆ ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಅದಕ್ಕೆ ಜಗ್ಲಿಲ್ಲ, ಬಗ್ಲಿಲ್ಲ. ಕೋರ್ಟ್ ಮೆಟ್ಟನ್ನು ಹತ್ತಿದ್ರು, ಕೋರ್ಟನ್ನು ಅವ್ರಿಗೆ ಚಿಮಾರಿ ಹಾಕಿ. ಆದ್ರೆ ಯಾರು ಆ ತಾಯಿ ಬಗ್ಗೆ ಏನ್ ಟೀಕೆ ಮಾಡಿದ್ರು, ಏನು ಆ ತಾಯಿ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ತಾಯಿ ನಡ್ಕೊಂಡಂತ ಸಂಪ್ರದಾಯ ಅವತ್ತೆಲ್ಲರಿಗೂ ಬೆರಗೋಗುವಂತ ಪರಿಸ್ಥಿತಿ ಬಂತು. ಮತ್ತು ಅವತ್ತೇ ಎಲ್ಲರೂ ಉಲ್ಟಾ ಹೇಳಿಕೆಯನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದು ಇವತ್ತು ನಮ್ಮ ಸುಮ್ಮನೆ ವಿರೋಧ ಮಾಡ್ಬೇಕಂತೇಳಿ ಮಾಡ್ತಕ್ಕಂಥವ್ರು. ಅದಕ್ಕಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಅದಕ್ಕೆ ಯಾಕೆ ಮಹತ್ವ ಬಂತು ನಮ್ಮ ಶ್ರೀಮತಿ ಬಾನು ಮುಷ್ತಾಕ್ ಅವರು.
ಕಲ್ತರು, ಅವ್ರ ವಿದ್ಯೆಯನ್ನು ಕಲ್ತು ಒಬ್ಬ ಒಳ್ಳೆ ಲೇಖಕಿ ಆದ್ರು ಮತ್ತು ಬುಕರ್ ಅವಾರ್ಡ್ ಅನ್ನು ಕೂಡ ಪಡೆದ್ರು. ಆ ಆ ಅಂತವೆಲ್ಲ ಮಾಡಿದಾಗ ಅವ್ರಿಗೆ ಅವ್ರನ್ನ ರಿಕಗ್ನೈಸ್ ಮಾಡ್ತಕ್ಕಂಥ, ಗುರುತಿಸುವಂತ ಒಂದು ವ್ಯವಸ್ಥೆ ಕೂಡ ಎಲ್ಲರೂ ಮಾಡ್ಲಿಕ್ಕಾಗತ್ತೆ. ಅದಕ್ಕೆ ನಾನು ಯಾಕೆ ಇದನ್ನ ಹೇಳುವ ಉದ್ದೇಶ ಅಂದ್ರೆ, ನೀವು ಈ ಕ್ರೀಡೆ ಜೊತೆ ವಿದ್ಯೆಗೂ ಹೆಚ್ಚು ಮಹತ್ವ ಕೊಡ್ರಿ, ಕ್ರೀಡೆ ಜೊತೆ ವಿದ್ಯೆನೂ ಕೂಡ ಮಾಡಿಕೊಂಡು ಸಮಾಜದಲ್ಲಿ ನಿಮ್ಮ ಕುಟುಂಬಕ್ಕೆ ಒಂದು ಒಳ್ಳೆ, ಈ ದೇಶದ ಒಬ್ಬ ಒಳ್ಳೆ ಭವಿಷ್ಯನಾಗಿ ನೀವೆಲ್ಲ ಹೊರ ಹೊಮ್ಮತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಬರ್ಬೇಕಾಗತ್ತೆ. ಬಹಳಷ್ಟು ಇವತ್ತಿನ ದಿನಮಾನಗಳಲ್ಲಿ ಬಹಳ ಪ್ರಚಲಿತ ಆಗ್ಬಿಟ್ಟೈತಿ, ಬಹಳ ಫೇಮಸ್ ಆಗಿದೆ. ಅದನ್ನ ಎಷ್ಟು ನಾವು ಅದಕ್ಕೆ ಮಹತ್ವ ಕೊಟ್ಟಿವಿ. ಎಲ್ಲೋ ಆಡ್ತಿರ್ತಾರೆ, ಯಾರೋ ಆಡ್ತಿರ್ತಾರೆ, ಆಡಿದ್ರು ಕೂಡ ಆ ಕ್ರಿಕೆಟ್ಗೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದೇವೆ ನಾವು. ಯಾಕಂದ್ರೆ ಆಟನ ಹಂಗೈತೆ ಅದು, ಯಾರು ಏನ್ ಮಾಡಕ್ ಬರಂಗಿಲ್ಲ. ಅದಕ್ಕೆ ನೀವೆಲ್ಲ ಇಂತ, ಯಾಕಂದ್ರೆ ಇವತ್ತು ನಾವು ಹೇಳಿದ್ರೆ ನಾವು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಈ ಕ್ರೀಡೆ, ಕ್ರಿಕೆಟ್ ಕ್ರೀಡಾಪಟುವಾಗಿ ನಾನು ಇದ್ದೆ. ಅವಾಗಿಂದು ಬೇರೆ, ಅವಾಗ ನಮ್ಗೊಬ್ಬರು ಕೋಚ್ ಇರ್ತಿದ್ರು, ಮುಂಜಾನೆ ಹೇಳತ್ಲೆ ಒಂದ್ ನಾಲ್ಕೈದು ರೌಂಡ್ ಓಡಿಸ್ತಿದ್ರು. ಆಮೇಲೆ ನಾವು ಬ್ಯಾಟ್ ಹೆಂಗ್ ಹಿಡಿಬೇಕು, ಬಾಲ್ ಹೆಂಗ್ ಇರ್ತೈತಿ, ಬೌಲರ್ ಹೆಂಗ ಬೋಲ್ ಮಾಡ್ತಾನ, ಅವನ್ನೆಲ್ಲ ಕಲ್ಸುವಂತ ವ್ಯವಸ್ಥೆ ಇತ್ತು. ಆದ್ರೆ ನಿಮ್ಗೆಲ್ಲ ಇವತ್ತು ನೀವೆಲ್ಲ ಒಳ್ಳೆ ದೇಶದಲ್ಲಿ ಹುಟ್ಟಿದ್ದೀರಿ ನೀವು. ಏನು ನಮ್ಮ ದಿವಂಗತ ರಾಜೀವ್ ಗಾಂಧಿ ಅವರು ನಮ್ಮ ದೇಶಕ್ಕೆ ಕೊಟ್ಟಂತ ತಂತ್ರಜ್ಞಾನ, ಇವತ್ತು ಯಾರ್ಯಾರೋ ಏನೇನೋ ಮಾತಾಡ್ತಾರೆ, ಆದ್ರೆ ಇವತ್ತು ನೇರವಾಗಿ ಅಂತವೆಲ್ಲ ವಿಚಾರಗಳನ್ನ ನಮ್ಗೆ ಕೊಟ್ಟಂತವ್ರು ದಿವಂಗತ ರಾಜೀವ್ ಗಾಂಧಿ ಅವರು. ಇವತ್ತು ಅದನ್ನ ಇವತ್ತು ನಾವು ಉಪಯೋಗ ಮಾಡಿಕೊಂಡು ಇವತ್ತು ನಾವೆಲ್ಲಿ ಇರ್ತೀವಿ, ಎಲ್ಲಿ ಆಟ ನಡೆದ್ರು ಕೂಡ ಇವತ್ತು ನೇರವಾಗಿ ಅದನ್ನು ವೀಕ್ಷಣೆ ಮಾಡ್ತಕ್ಕಂಥ ಒಂದು ಅವ- ಅವಕಾಶ ಸಿಕ್ಕಿದೆ. ಬರೀ ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಅಲ್ಲ, ನೀವೆಲ್ಲ ಯುವಕರು ನಿಮ್ಮ ನೀವು ಅದನ್ನ ಟಿವಿ ನೋಡೋ ಮುಂದೆ ಏನು ನೀವು ನೋಡ್ಬೇಕನ್ನೋದು ಹೇಳ್ತೇನೆ ನಾನು. ಅವ್ರು ಆಡ್ತಾ ಇರ್ತಾರ, ಯಾವನೋ ಹೊಡಿತಾನ, ಯಾವನೋ ಬೋಲ್ ಮಾಡ್ತಾನ, ಯಾವನೋ ಫೀಲ್ಡ್ ಮಾಡ್ತಾನ, ಅದು ಮುಖ್ಯ ಅಲ್ಲ. ನೀವ್ ಯಾರು ಬೌಲರ್ ಇರ್ತೀರಿ, ಬ್ಯಾಟ್ಸ್ಮನ್ ಇರ್ತೀರಿ, ಆ ಬೌಲರ್ ಇದನ್ನ ನೋಡ್ಬೇಕು ನೀವು ಮೊದ್ಲ.
ಯಾವ ರೀತಿಯಾಗಿ ಅವನ್ ಬೌಲ್ ಮಾಡ್ತಾನ, ಏನು ಆಫ್ ಸ್ಪಿನ್ ಹೋಗಿತಾನೋ ಲೆಗ್ ಸ್ಪಿನ್ ಹೋಗಿತಾನೋ, ಇವನ್ನ ಯಾವುದೇ ಬ್ಯಾಟ್ಸ್ಮನ್ ಆದ್ರೆ ನೀವು ಮೊದ್ಲು ಅದನ್ನ ಕಂಡು ಹಿಡಿಬೇಕು. ಹಂಗೆ ಹತ್ತಿದ್ ಹತ್ತಿ ಹೊಡೆದಿದ್ ಹೊಡೆತಂತ ಅನ್ನಬಾರ್ದು. ಅದಕ್ಕೆ ಅವನ್ನೆಲ್ಲ ನೀವು ತಿಳ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಮತ್ತೆ ಬೌಲರ್, ಫಾಸ್ಟ್ ಬೌಲರ್ ಹೆಂಗೆ ಸಿಕ್ಕಾಗ ನೀವು ಬಹಳಷ್ಟು ಪ್ರಾಕ್ಟೀಸ್ ಅನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇದ್ರೆ ಒಂದು ಉತ್ತಮ ಪ್ರದರ್ಶನ ಮಾಡ್ಲಿಕ್ಕೆ ನೀವೆಲ್ಲ ಸಾಧ್ಯ ಆಗತ್ತೆ. ಅದಕ್ಕೆ ಈ ದಿಶೆಯಲ್ಲಿ ಇವತ್ತು ಸ್ನೇಹಿತರ ಅಂತ ಮರ್ತುಜ ದಾಲಾಯ್ತವ್ ಅವನ ಏನ ಈ ಸಾರ್ವಜನಿಕ ಜೀವನದಲ್ಲಿ ಬಂದಾಗಿಂದನೂ ಕೂಡ ಬಹಳ ಹುರುಪಾತಕ್ಕೆ ಏನಾದ್ರೂ ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾದ್ರೆ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಎಲ್ಲರನ್ನು ಕಟ್ಕೊಂಡು ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಬ್ಬ ಉತ್ಸಾಹಿ ಯುವಕರು ಇವತ್ತ ನಿಮ್ ಸಮಾಜದಲ್ಲಿ ಇದ್ದಾರೆ ಅನ್ನೋ ಮಾತು ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇವತ್ತು ಅವರು ಪ್ರಯತ್ನ, ನಿಮ್ಮೆಲ್ಲ ಯುವಕರ ಬಗ್ಗೆ ಇರ್ತಕ್ಕಂಥ ಪ್ರೀತಿ, ಇವತ್ತು ಅದರಲ್ಲಿ ವಿಶೇಷವಾಗಿ ನಮ್ಮದೇ ಸಮಾಜ, ನಮ್ಮದೇ ಯುವಕರು, ನಮ್ಮದೇ ಬೆಳಿಬೇಕು ಅನ್ನೋ ವಿಚಾರವನ್ನು ಇಟ್ಟುಕೊಂಡು ಇವತ್ತ ಒಂದು ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ದೊಡ್ಡ ಬಹಳ ದೊಡ್ಡ ದೊಡ್ಡ ದಾನಿಗಳು ಕೂಡ ಅದಾರ ನಿಮ್ಗೆಲ್ಲ. ಎಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ ಟ್ರಾಫಿ ಮತ್ತು ವಾಷಿಂಗ್ ಮಷೀನು ಎಲ್ಲ ಕೊಡುಗೆಯನ್ನ ಕೊಡ್ತಕ್ಕಂಥ ದಾನಿಗಳು ಇವತ್ತ ನಿಮ್ ಗಜೇಂದ್ರಗಢದಲ್ಲಿ ಇದ್ದಾರೆ. ಅವ್ರಿಗೂ ಕೂಡ ಯಾರ್ಯಾರು ದಾನ ಮಾಡಿರಿ ಕ್ರೀಡೆಗೆ, ನಿಜವಾಗಿ ಅವ್ರಿಗೆ ಈ ಸಂಸ್ಥೆ ವತಿಯಿಂದ ನಾನು ಕೂಡ ಅವ್ರಿಗೆ ಅನಂತ ಅನಂತ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ನಿಮ್ಮ ದಾನ ಮಾಡಿದಂತ ಏನು ಕೊಡುಗೆ ಇವತ್ತು ನಿಜವಾಗಿ ಇವೆಲ್ಲ ಯುವಕರಿಗೆ ಅವ್ರ ಪ್ರತಿಭೆಯನ್ನ ತೋರಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಂದು ಉತ್ತಮ ರೀತಿಯ ಆಟ ಆಡುವಂತ ಒಂದು ವಿಚಾರ ಆಗಲಿ ಅಂತೇಳಿ ಹಾರೈಸಿ ಎಲ್ಲ ಟೀಮ್ಗಳಿಗೆ ನಾವು ಅವ್ರು ಇವ್ರು ಅನ್ನೋದಲ್ಲ, ಹೋದ ಸರಿ ದಾಲಾಯ್ತಿಂದ ಟೀಮ್ ಬಂದಿತ್ತು ಫಸ್ಟ್ ಪ್ರೈಸ್. ನೀವೇನು ಹನ್ನೆರಡು ಹನ್ನೊಂದು ಎಷ್ಟು ಹನ್ನೊಂದು ಮಂದಿ ಇದೆ ಇದು ಅಂದ್ರೆ ನೀವು ನಿಂದ ಫಸ್ಟ್ ಬಂದೈತೆ ಅಂದ್ರೆ ಹದಿಮೂರು ಮಂದಿ ಇರ್ಬೇಕು. ನೀವು ಹದಿಮೂರು ಮಂದಿ ಕೂಡ ಆಡಿರ್ಬೇಕು ಅನಿಸ್ತೈತೆ ನನಗೆ. ಹೂನು ಅಂತ ನೋಡಂದ್ರೆ ಅಂಪೈರ್ ಎರಡು ಅಂತ ಅಂತಾನ. ಮೂರು ಮಂದಿ ಅಂದ್ರೆ ಅಂಪೈರ್ನ ಹಿಡಿತೀವಿ ನಾವು. ಅದಕ್ಕೆ ಆದ್ರೆ ಯಾಕಂದ್ರೆ ನಿಮ್ಗೆ ಇಲ್ಲ ಥರ್ಡ್ ಅಂಪೈರ್ ಇಲ್ಲ, ಇಲ್ಲೇ ಥರ್ಡ್ ಅಂಪೈರ್ ಇದ್ರೆ ಮತ್ತ ಅದನ್ನ ನೋಡಿ ಮಾಡಿ ಔಟ್ ಕೊಡ್ತಾ ಇರೋದು, not out ಕೊಡೋದು ಇತ್ತ ಐತನೆ. ಹೆಂಗ್ ಮಾಡ್ತೀರಿ ಬಿಡಂಗಾರ ಅದಕ್ಕೆ ಈ ರೀತಿ ಒಳ್ಳೆ ರೀತಿಯಿಂದ ಆರ್ಗನೈಸ್ ಮಾಡಿರಿ ಇದನ್ನು ಪಂದ್ಯಾವಳಿಯನ್ನ. ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸಲಿಕ್ಕೆ ಸಾಧ್ಯತೆ. ಯಾರು ಗೆದ್ದಿದ್ದಾರೆ ಅದು ಮುಖ್ಯ ಅಲ್ಲ, ನೀವೆಲ್ಲ ಒಗ್ಗಟ್ಟಿನಿಂದ ಏನು ಹಿರಿಯರೆಲ್ಲ ನಿಮ್ಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ವಿಚಾರವಾಗಿ ಈ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸ್ಬೇಕು ಮೊದಲು ನೀವು. ಯಾವುದೇ ರೀತಿಯಿಂದ ಏನಪ್ಪ ಆಡಿದ್ರು ಏ ತಾವು ತಾವು ಬಡದಾಡಿ ಇದನ್ನ ಮಾಡಿದ್ರು ಅನ್ನೋ ಇದಕ್ಕೆ ತರಬೇಡ್ರಿ. ಯಾಕಂದ್ರೆ ಈ ಶಾಶ್ವತವಾಗಿ ನಡಿಬೇಕು. ನಮ್ಮ ಕುಲ್ಕರ್ಣಿ ಸಾಹೇಬ್ರು ಹೇಳಿದ್ರು, ಇದು ಇವತ್ತಲ್ಲ, ಅದು ಹಂಗ ಎರಡ್ ಇವತ್ತು ಸೀಸನ್ ಎರಡು ಆಯ್ತು, ಮೂರ್ ಐತ್, ನಾಲ್ಕು ಐತ್, ಆರು ಐತ್ ಅಂತ ಹೇಳಿದ್ರು. ಹಂಗ ನೀವೆಲ್ಲ ಒಳ್ಳೆ ರೀತಿಯಿಂದ ಆಡಿ ಒಂದು ಸೌಹಾರ್ದತೆ ವಿಚಾರದಲ್ಲಿ ನೀವೆಲ್ಲ ಕಾಪಾಡು ಹೋದ್ರೆ ಈ ಪಂದ್ಯಾವಳಿ ಕಾಯಮಾಗಿ ನಡಿಲಿಕ್ಕೆ ಸಾಧ್ಯ ಆಕೈತೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳಿ, ಇವತ್ತು ನನಗೂ ಕೂಡ ಈ ಸಂದರ್ಭದಲ್ಲಿ ಈ ಪಂದ್ಯಾವಳಿಯ ಉದ್ಘಾಟನೆ ಸಂದರ್ಭದಲ್ಲಿ ಅವ- ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಅನಂತ ಕೃತಜ್ಞತೆ ಸಲ್ಲಿಸಿ ಈ ಪಂದ್ಯಾವಳಿ ಯಶಸ್ವಿಯಾಗಿ ಸಾಗಲಿ ಅಂತೇಳಿ ಶುಭ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ.